ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ದಿಲೀಪ್ ಕುಮಾರ್, ಜೀನಿ ಕಂಪನಿಯ ಮಾಲೀಕರು.
kn rajanna ಅವರನ್ನು ಮತ್ತೆ ಸಚಿವ ಸಂಪುಟಕ್ಕೆ ಸೇರ್ಪಡೆ ಮಾಡಿಕೊಂಡು ಸಚಿವರನ್ನಾಗಿ ಮುಂದುವರಿಸಲು ಆಗ್ರಹಿಸಲಾಗುತ್ತಿದೆ. ಸರ್ಕಾರವನ್ನು ಮತ್ತು ಕಾಂಗ್ರೆಸ್ ಹೈಕಮಾಂಡ್ ಅನ್ನು ಒತ್ತಾಯಿಸಿ ಶಿರಾ ನಗರದಲ್ಲಿ ಸಹಸ್ರಾರು ಕೆಎನ್ಆರ್ ಅಭಿಮಾನಿ ಬಳಗ ಹಾಗೂ ಅನುಯಾಯಿಗಳು, ಸಮುದಾಯದ ಮುಖಂಡರು ಸೇರಿ ಬೃಹತ್ ಪ್ರತಿಭಟನೆ ನಡೆಸಿದರು. kn rajanna ಅವರನ್ನು ಸಚಿವ ಸ್ಥಾನದಿಂದ ವಜಾಗೊಳಿಸಿರುವುದನ್ನ ಖಂಡನೆ ಮಾಡಿ ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನಲ್ಲಿ ಪ್ರತಿಭಟನೆ ಮಾಡುತ್ತಾರೆ. ದಲಿತ, ಹಿಂದುಳಿದ ವರ್ಗಗಳ ಅಲ್ಪಸಂಖ್ಯಾತರ ಕ್ರಿಯಾ ಸಮಿತಿ ಹಾಗೂ ಕೆಎನ್ಆರ್ ಮತ್ತು ಆರ್ಆರ್ ಅಭಿಮಾನಿ ಬಳಗ ವತಿಯಿಂದ ಮಂಗಳವಾರ ಬೃಹತ್ ಪ್ರತಿಭಟನಾ ರ್ಯಾಲಿ ನಡೆಯಿತು. ಬೆಳಗ್ಗೆ 10:30ಕ್ಕೆ ನಗರದ ಬಿಆರ್ ಅಂಬೇಡ್ಕರ್ ವೃತ್ತದಿಂದ ಪ್ರಾರಂಭಗೊಂಡು ನಗರದ ಮುಖ್ಯ ರಸ್ತೆ ಮೂಲಕ ಸಾಗಿ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ ತಲುಪಿ ಪುನಃ ಐಬಿ ವೃತ್ತದಲ್ಲಿ ಕೊನೆಗೊಂಡಿದೆ. ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದ ಸಹಸ್ರಾರು ಜನ kn rajanna ಪರ ಜೈ ಘೋಷಣೆಗಳನ್ನ ಕೂಗುತ್ತಾ ಪುನಃ ರಾಜಣ್ಣನವರಿಗೆ ಸರ್ಕಾರ ಸಚಿವ ಸಂಪುಟದಲ್ಲಿ ಸ್ಥಾನ ನೀಡಬೇಕು ಎಂದು ಆಗ್ರಹಿಸುತ್ತಾ ಸಾಗಿದರು. ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಸರ್ಕಾರದ ಪರವಾಗಿ ಗ್ರೇಡ್ 2 ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು.
ಎಲ್ಲರಿಗೂ ತಿಳಿದಂತೆ ಕರ್ನಾಟಕ ರಾಜ್ಯ ಮಂತ್ರಿಮಂಡಲದಿಂದ ಮಾನ್ಯ ಶ್ರೀ kn ರಾಜಣ್ಣನವ್ರನ್ನ ಕೈ ಬಿಟ್ಟಿರ್ತಕ್ಕಂಥ ವಿಚಾರವಾಗಿ ಅವ್ರನ್ನ ಏನು ಹೈಕಮಾಂಡ್ನವರು, ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ನವರು ತಪ್ಪು ಮನವರಿಕೆಯಿಂದ, ತಪ್ಪು ಗ್ರಹಿಕೆಯಿಂದ ಅವ್ರನ್ನ ಏನು ಸಚಿವ ಸಂಪುಟದಿಂದ ಕೈ ಬಿಟ್ರು, ಅದು ತಪ್ಪು. ಹಾಗೆ ಹಾಗೆ ಏನ್ ಇವತ್ತು ಆ ಕೈ ಬಿಟ್ಟಿರ್ತಕ್ಕಂಥ ವಿಚಾರದ ಮತ್ತೆ ಸರ್ಕಾರ ಇವತ್ತು ಮನವರಿಕೆ ಮಾಡ್ಕೊಂಡು ಅವ್ರನ್ನ ಮತ್ತೆ ಸಚಿವ ಸಂಪುಟಕ್ಕೆ ಸೇರ್ಕೊಳ್ತಕ್ಕಂಥ ವಿಚಾರವಾಗಿ ಇವತ್ತೇನಿವತ್ತು ಒಂದು ಸಚಿವ ಸಂಪುಟದಿಂದ ರಾಜಣ್ಣ ಸಾಹೇಬರನ್ನ ಕೈ ಬಿಟ್ಟಿರೋದ್ರ ವಿರುದ್ಧವಾಗಿ ಒಂದು ಪ್ರತಿಭಟನೆ ಅನ್ಕೊಂತೀರೋ, ನಮ್ಮ ವಕ್ತಾರರಿಂದ ಮನವಿ ಅನ್ಕೊಂತೀರೋ, ಅಂತಹ ಒಂದು ಕೆಲಸಕ್ಕೆ ಇವತ್ತು ನಾವೆಲ್ಲರೂ ಸಾವಿರಾರು ಜನ ಶಿರಾ ತಾಲೂಕಿನ ವಿವಿಧ ಗ್ರಾಮಗಳಿಂದ ಈ ರಾಜ್ಯ ಕಂಡಂತ ಅತ್ಯಂತ ಪ್ರಭಾವಿ ಮುಖಂಡರಾದಂತ ರಾಜಣ್ಣವರ ಪರವಾಗಿ ಇವತ್ತು ಏನು ಶಿರಾ ತಾಲೂಕಿನ ಸಮಸ್ತ ಸಹಕಾರಿಗಳು, ರೈತರು, ರಾಜಣ್ಣನವರ ಹಿತೈಷಿಗಳು, ಸ್ನೇಹಿತರು ಮತ್ತು ಏನು ಅವರ ಅನುಯಾಯಿಗಳು ಆಗಮಿಸಿದಿರಿ. ತಮ್ಮೆಲ್ಲರಿಗೂ ನಾನು ಇವತ್ತು ಈ ಒಂದು ಪ್ರತಿಭಟನೆಯನ್ನ ಅತ್ಯಂತ ಅರ್ಥಪೂರ್ಣವಾಗಿ ಹಾಗೂ ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಿದ್ದಕ್ಕೆ ಪ್ರಥಮವಾಗಿ ನಿಮ್ಮೆಲ್ಲರಿಗೂ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಹಾಗೇನ ಸನ್ಮಾನ್ಯರೇ, ಇವತ್ತು ಏನು ರಾಜಣ್ಣನವರನ್ನ ಒಳಗೊಂಡಂಗೆ 32 ಜನ ಸಚಿವರು ಇರ್ತಾರೆ. ಬಹುಶಃ ಆ ಸಚಿವ ಸಂಪುಟದಲ್ಲಿ ಇವತ್ತು ಕ್ಯಾಪ್ಟನ್ ಅಂದ್ರೆ ಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರ ಪರವಾಗಿ ತಾವೆಲ್ಲರೂ ನೋಡಿದಿರಿ, ಸಾಮಾನ್ಯ ಜನ ನೋಡಿದ್ದಾರೆ. ಇವತ್ತೇನಾದ್ರೂ ಸಿದ್ದರಾಮಯ್ಯನವರು ಮಾಡಿರ್ತಕ್ಕಂಥ ಒಳ್ಳೆ ಕೆಲಸಗಳನ್ನ ಅಥವಾ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಯಾರಾದ್ರೂ ಧ್ವನಿ ಎತ್ತಿದ್ರೆ ಸಿದ್ದರಾಮಯ್ಯನವರ ಪರವಾಗಿ ಇವತ್ತು ಧ್ವನಿ ಎತ್ತಂತ ಏಕೈಕ ಮಂತ್ರಿ ಅಂತ ಹೇಳಿದ್ರೆ ಅದು ನಮ್ಮ KN ರಾಜಣ್ಣನವರು. ತಾವೆಲ್ಲ ನೋಡಿದಿರಿ.
kn rajanna ಅಭಿಮಾನಿ ಬಳಗ ಪ್ರಮುಖರೊಬ್ಬರು ಮಾತನಾಡಿದ್ದಾರೆ. ಅವಕಾಶ ವಂಚಿತ ಜನ ಸಮುದಾಯದ ನಾಯಕರಾಗಿದ್ದ kn rajanna ಅವರನ್ನ ಸಚಿವ ಸ್ಥಾನದಿಂದ ತೆರವುಗೊಳಿಸಿದ್ದಾರೆ. ಆ ಮೂಲಕ ಇಡೀ ಅಹಿಂದ ಸಮುದಾಯಕ್ಕೆ ಅವಮಾನ ಮಾಡಿದ್ದಾರೆ. ಅವರಿಗೆ ನೋಟಿಸ್ ಕೊಟ್ಟು ವಿವರಣೆ ಕೊಡೋದಕ್ಕೆ ಕಾಲಾವಕಾಶವನ್ನ ಕೊಟ್ಟಿಲ್ಲ ಎಂದಿದ್ದಾರೆ.
ಇವತ್ತು kn rajanna ಅವ್ರಿಗೆ ಒಬ್ಬ ಅಹಿಂದ ನಾಯಕನಿಗೆ, ಒಂದು ಅವಕಾಶ ವಂಚಿತ ಜನ ಸಮುದಾಯದ ಧ್ವನಿಯಾಗಿದ್ದಂತ ಒಬ್ಬ ಬೇರೆ ನಾಯಕನಿಗೆ ಒಬ್ಬ ಬಹುದೊಡ್ಡ ಪೆಟ್ಟನ್ನ ಕೊಟ್ಟಿದ್ದಾರೆ. ಅವರು ಸಚಿವ ಸ್ಥಾನದಿಂದ ತೆರವು ಮಾಡೋದ್ರ ಮುಖಾಂತರ ಇಡೀ ಅಹಿಂದ ಸಮುದಾಯಕ್ಕೆ ಮಾಡಿರುವಂತ ದೊಡ್ಡ ಅವಮಾನ. ಅವ್ರಿಗೆ ನೋಟಿಸ್ ಅನ್ನ ಕೊಟ್ಟು ವಿವರಣೆಯನ್ನ ಕೊಡ್ಲಿಕ್ಕೆ ಕಾಲಾವಕಾಶ ಕೊಡದಲೆ ಆತ್ರಾತ್ರವಾಗಿ ಅವ್ರು ತಗೊಂಡಂತ ನಿರ್ಣಯ ಇದೆಯಲ್ಲ, ಇದು ಸಮಗ್ರ ಅಹಿಂದ ಜನ ಸಮುದಾಯಕ್ಕೆ ಬೆನ್ನುಮೂಳೆ ಮುರಿದಂಗ ಆಗ್ತದೆ. ಈಗಾಗಲೇ ನಿಮ್ಗೆ ರಾಜ್ಯ ಸರ್ಕಾರ ಗೊತ್ತಿರಬಹುದು, ರಾಜ್ಯದ 13 ಜಿಲ್ಲೆನಲ್ಲಿ ಹೋರಾಟ ನಡೆದಿದೆ, 54 ತಾಲೂಕಿಗೂ ಹೆಚ್ಚು ಹೋರಾಟಗಳು ನಡೀತಾ ಇದ್ದಾವೆ. ಒಂದು ವೇಳೆ ಇಡೀ ರಾಜ್ಯದ ಜನ ಏನಾದ್ರೂ ಇದನ್ನ, ಈ ನೋವನ್ನ, ಈ ಅವಮಾನವನ್ನ ಸಹಿಸ್ಕೊಳ್ಳಾರ್ದೆ ತಿರುಗಿ ಬಿದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ಪರಿಸ್ಥಿತಿ ಏನಾಗುತ್ತೆ ಅನ್ನೋದನ್ನ ಎಚ್ಚರಿಕೆಯನ್ನ ವಹಿಸಿ ಈ ಎಲ್ಲ ಜನಸಮುದಾಯದ ಧ್ವನಿಯಾಗಿರುವಂತ kn rajanna ಅವ್ರಿಗೆ ಸತಾಯಿಸದೆ ತಕ್ಷಣಕ್ಕೆ ನಮಗೆ ಮುಂಬರುವ ಸಚಿವ ಸಂಪುಟದಲ್ಲಿ ಅವಕಾಶನ ಕಲ್ಪಿಸಿಕೊಡ್ಬೇಕು. ಮತ್ತು ಏನ್ ಸಹಕಾರ ರತ್ನ ಅಂತ ಹೇಳಿ ಬಿರುದನ್ನ ಪಡೆದಿದ್ದಾರೆ, ಆ ಕ್ಷೇತ್ರದಲ್ಲಿ ಹೆಸರನ್ನ ಮಾಡಿದ್ದಾರೆ, ಆ ಕ್ಷೇತ್ರದಲ್ಲಿ ಜನಕ್ಕೆ ಅವಕಾಶವಾಗಿದ್ದಾರೆ, ಅದೇ ಸಹಕಾರಿ ಸಚಿವ ಸ್ಥಾನವನ್ನು ಕೊಡ್ಬೇಕು ಅಂತಂದೇಳಿ ಸಮಗ್ರ ಅಹಿಂದ ಜನ ಸಮುದಾಯದ ಪರವಾಗಿ ಮತ್ತೆಲ್ಲ ಮುಖಂಡರ ಪರವಾಗಿ ಸರ್ಕಾರವನ್ನ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ.
ಅಹಿಂದ ಸಮುದಾಯಕ್ಕೆ ಅಧಿಕಾರ ನೀಡಲು ಯಾವ ಬಲಾಢ್ಯ ಸಮುದಾಯದವರು ಒಪ್ಪೋದಿಲ್ಲ. ಇಡೀ ಜಿಲ್ಲೆಯಲ್ಲಿ ರಾಜಣ್ಣನವರ ಶಕ್ತಿ ಏನೆಂಬುದು ಜನರಿಗೆ ಗೊತ್ತಿದೆ. ಅವರಿಗೆ ಅಪಾರ ಅಭಿಮಾನಿಗಳು, ಸಂಘಟನೆಗಳು, ಅನುಯಾಯಿಗಳು ಬಹಳಷ್ಟು ಜನರಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಕೂಡಲೇ ಪಕ್ಷದ ಹೈಕಮಾಂಡ್ ಗಮನಕ್ಕೆ ತಂದು ಮನವರಿಕೆ ಮಾಡಿಕೊಟ್ಟು ಪುನಃ ಸಚಿವ ಸಂಪುಟಕ್ಕೆ ಸೇರ್ಪಡೆ ಮಾಡಿಕೊಳ್ಳುವಂತೆ ಒತ್ತಾಯಿಸಬೇಕು ಎಂದಿದ್ದಾರೆ.
ಇಂದು ಏನು ಶಿರಾ ತಾಲೂಕಿನಲ್ಲಿ ಅಹಿಂದ ಸಮುದಾಯಗಳು ಮತ್ತೆ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಸೇರಿ ನಾವು ಈ ಒಂದು ಹಕ್ಕೊತ್ತಾಯವನ್ನು ಮಂಡಿಸಬೇಕು ಅಂತ ಹೇಳಿ ಮೊನ್ನೆ ತೀರ್ಮಾನ ಮಾಡಿದ್ವಿ. ಅದೇ ರೀತಿ kn ರಾಜಣ್ಣನವರಿಗೆ, ಅಂದ್ರೆ ಅಧಿಕಾರದಿಂದ ನಿರಾಕರಿಸಿರ್ತಕ್ಕಂಥ kn ರಾಜಣ್ಣನವರಿಗೆ ಈ ಕೂಡಲೇ ಸಂಪುಟಕ್ಕೆ ಸೇರ್ಪಡೆಗೊಳಿಸ್ಕೋಬೇಕು, ಮತ್ತೆ ಅಹಿಂದ ಸಮುದಾಯಗಳಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನ ತುಂಬಿಕೊಡ್ಬೇಕು ಅಂತ ಹೇಳಿ ಮತ್ತೆ ರಾಹುಲ್ ಗಾಂಧಿ ಮತ್ತೆ ಸಿದ್ದರಾಮಯ್ಯ ಅವ್ರಿಗೆ ಈ ಮೂಲಕ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ಈಗ ನಾವುಗಳೆಲ್ಲ ಇತರೆ ಸಂಘಟನೆಯವರು ಮತ್ತೆ ಜಾತ್ಯತೀತವಾಗಿ ಜಾತ್ಯತೀತ ತತ್ವಗಳಲ್ಲಿ ನಂಬಿಕೆ ಇಟ್ಟಿರ್ತಕ್ಕಂಥ ಸಮುದಾಯಗಳೆಲ್ಲವೂ ಕೂಡ ನಾವು ಕಾಂಗ್ರೆಸ್ಸಿನ ಪ್ರಜಾತಂತ್ರ ಮತ್ತು ಸಂವಿಧಾನದ ರಕ್ಷಣೆ ಮಾಡುತ್ತೆ ಅನ್ನೋ ಒಂದೇ ಕಾರಣಕ್ಕೆ ನಾವು ಈ ಸಮುದಾಯಗಳಿಂದ ನಾವು ಕಾಂಗ್ರೆಸ್ಸನ್ನ ಮತ್ತೆ ಈ kn rajanna ಅವ್ರ ಮೂಲಕ, ಸಿದ್ದರಾಮಯ್ಯ ಅವ್ರ ಮೂಲಕ ಆಯ್ಕೆ ಮಾಡಿದ್ವಿ. ಆದ್ರೆ ನಾವು ಈಗ ನಿರಾಶೆ ಅನುಭವಿಸ್ತಾ ಇದೀವಿ. ಪ್ರತಿ ಬಾರಿಯೂ ಕೂಡ ಈಗ ರಾಹುಲ್ ಗಾಂಧಿ ಅವರು ತಮ್ಮ ಸಭೆಗಳಲ್ಲಿ ಸಂವಿಧಾನ ಪ್ರದರ್ಶನ ಮಾಡ್ಕೊಂಡೇ ಮಾತಾಡ್ತಾರೆ. ಆ ಸಂವಿಧಾನದ ಅರಿವು ಅವ್ರಿಗಿದ್ರೆ, ಅವರ ಪಕ್ಷದಲ್ಲಿ ಆಂತರಿಕ ಪ್ರಜಾಪ್ರಭುತ್ವವೇ ಇದ್ರೆ, ದಯಮಾಡಿ kn rajanna ಅವ್ರನ್ನ ಈ ಕೂಡ್ಲೆ ಸಂಪುಟಕ್ಕೆ ತಗೋಬೇಕು ಅಂತ ಹೇಳಿ ನಾವು ಒತ್ತಾಯಿಸ್ತಿದ್ದೀವಿ. ಅಧಿಕಾರ ಬೇಕಾಗಿರೋದು kn rajannaನವ್ರಿಗೆಲ್ಲ, ಅಧಿಕಾರದಿಂದ ವಂಚಿತರಾಗಿರ್ತಕ್ಕಂಥ ಈ ಎಲ್ಲ ಸಮುದಾಯಗಳ ಪ್ರಾತಿನಿಧ್ಯಕ್ಕಾಗಿ ನಾವು ದಯಮಾಡಿ ಇಷ್ಟು ಸಾವಿರಾರು ಜನಗಳ ಸಂಖ್ಯೆಯಲ್ಲಿ ಸೇರಿರ್ತಕ್ಕಂಥ ಈ ಶಿರಾ ಜನರ ಸಮ್ಮುಖದಲ್ಲಿ ನಾವು ಮತ್ತೊಮ್ಮೆ ಒತ್ತಾಯ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
ಪ್ರತಿಯೊಬ್ಬ ಜನಸಾಮಾನ್ಯರ ಪ್ರಶ್ನೆ ಒಂದೇ, ಏಕಾಏಕಿ ರಾಜಣ್ಣನವರನ್ನ ಸಚಿವ ಸಂಪುಟದಿಂದ ಕೈಬಿಟ್ಟಿದ್ದು ಯಾಕೆ ಅನ್ನೋದು. ರಾಜ್ಯದಲ್ಲಿ ಶೋಷಿತರ, ದೀನ ದಲಿತರ, ಎಲ್ಲ ಹಿಂದುಳಿದ ವರ್ಗಗಳ ಜನಾಂಗಗಳ, ಬಡವರ, ರೈತರ ಪರವಾಗಿ ಧ್ವನಿ ಇಲ್ಲದವರಿಗೆ ಧ್ವನಿಯಾಗಿ kn rajanna ನಿರಂತರ ಸೇವೆ ಸಲ್ಲಿಸುತ್ತಿದ್ದಾರೆ. ಜಿಲ್ಲೆಯ 10 ತಾಲೂಕಿನಲ್ಲಿ ಚುನಾವಣಾ ಫಲಿತಾಂಶ ಏರುಪೇರು ಮಾಡುವ ಶಕ್ತಿ ಇದೆ ಎಂದಿದ್ದಾರೆ.
ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಅರವಿಂದ್ ಬೆಲ್ಲದ್, ವಿಧಾನಸಭೆಯ ವಿರೋಧ ಪಕ್ಷದ ಉಪನಾಯಕರು ಹಾಗೂ ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ಕ್ಷೇತ್ರದ ಶಾಸಕರು.
ಈ ದೀಪಾವಳಿಗೆ ಒಳ್ಳೆ ಇನ್ವೆಸ್ಟ್ಮೆಂಟ್ ಹುಡುಕ್ತಾ ಇದ್ದೀರಾ?
ಶ್ರೀ ದುರ್ಗಾ ಡೆವಲಪರ್ಸ್ ಪ್ರಾಜೆಕ್ಟ್ಸ್ ಅಲ್ಲಿ residential layouts, residential apartments, commercial spaces ಎಲ್ಲ ಫ್ಯಾಮಿಲಿಗೆ ಪರ್ಫೆಕ್ಟ್ ಆಗಿದೆ. Safe locations, modern amenities, bright future assured ಮತ್ತು ಬಹಳಷ್ಟು.
ಸಮಸ್ತ ಉತ್ತರ ಕರ್ನಾಟಕದ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಎಸ್.ಎಸ್. ಶಂಕರಣ್ಣ, ಸ್ಥಾಪಕರು ಮತ್ತು ಅಧ್ಯಕ್ಷರು, ಉತ್ತರ ಕರ್ನಾಟಕ ಜನಶಕ್ತಿ ಸೇನಾ. ಸರ್ವರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಮಾಲೀಕರು ಗುರುನಾಥ್ ಯಾದಗಿರಿ, ಯಾದಗಿರಿ ಬ್ರದರ್ಸ್ ಮತ್ತು ಬಾಂಡ್ ರೈಟರ್ಸ್ ಹಾಗೂ ಉದ್ಯಮಿಗಳು, ಹುಬ್ಬಳ್ಳಿ ಧಾರವಾಡ. ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ದಿಲೀಪ್ ಕುಮಾರ್, ಜೀನಿ ಕಂಪನಿಯ ಮಾಲೀಕರು. ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಸುರೇಶ್ ಗೋಕಾಕ್, ಸಂಸ್ಥಾಪಕ ಅಧ್ಯಕ್ಷರು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗ.
ಕರ್ನಾಟಕ ಹಾಗೂ ಹುಬ್ಬಳ್ಳಿ ಧಾರವಾಡ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ತಾರಾದೇವಿ ವಾಲಿ, ಹುಬ್ಬಳ್ಳಿ ರಾಣಿ ಚೆನ್ನಮ್ಮ ಮಹಿಳಾ ಮಂಡಳದ ಅಧ್ಯಕ್ಷರು. ರಾಜ್ಯದ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಗಿರಿಜಾ ಎಸ್ ಹೂಗಾರ್, ರಾಜ್ಯ ಅಧ್ಯಕ್ಷರು, ಕರ್ನಾಟಕ ಕಾಂಗ್ರೆಸ್ ಮಹಿಳಾ ಸೇವಾದಳ.